ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳ್ಸ್ಕೊಡಿದ್ರಿ ಸರ್, ಸೇಲ್ಗಿದೆ ಅಂತ. ಇದು ಎಲ್ಲೋ ಬೋರ್ಡ್ ವೆಹಿಕಲ್ಲು ಕಾರು?
ಹೌದು ಸರ್.
ಸ್ವಿಫ್ಟ್ ಟೂರ್ಸಾ ಇದು?
ಹೌದು, Swift Tour S.
Okay, Tour S. Model ಏನೈತೆ ರೀ?
2020 model.
Okay, owner ಎಷ್ಟಿದ್ದಾರೆ ಸರ್ ತಾವು ಗಾಡಿಗೆ?
Single owner.
Single ಓನರ್ದಾಗೆ ಐತ್ರಿ?
ಹೌದು ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
1,23,000.
1,23,000 ಇದು ಕಿಲೋಮೀಟ್ರು ಓಡಿರೋದು. ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಇಲ್ಲ ಸರ್, ಔಟ್ ಸೈಡ್ ಎಲ್ಲ ಬೋರ್ಡ್.
ಔಟ್ ಸೈಡ್ನು ಮಾಡಿಸಿದ್ರೆ ಸರ್ವಿಸು?
ಹೌದು ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ, front, back side, stepney?
Front 80% ಇದೆ, ಬ್ಯಾಕು 60% ಇದೆ.
ಓಕೆ, ವಿತ್ ಸ್ಟೆಪ್ನಿ ಕೂಡ ಇದೆಯಾ?
ಹೌದು ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ ಸರ್?
ಎಲ್ಲ ತುಂಬ ನೀಟಿದೆ ಸರ್.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ, ಏನಾದರೂ ಹೊರಗಡೆ ಏನು ಕೆಲಸ?
Sealed engine, sealed engine.
Okay, ಕೆಲಸ ಏನಾಗಿಲ್ಲ, ಇಂಜನ್ ಬಿಚ್ಚೇ ಇಲ್ಲ?
ಏನಾಗಿಲ್ಲ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC, insurance, tax ಎಲ್ಲ?
ಎಲ್ಲ 8 ಮಂತ್ ರನ್ನಿಂಗ್ ಇದೆ.
ಹೌದಾ?
FC, insurance, tax ಎಲ್ಲ.
ಓಕೆ ಸರ್, ಏನಂದರೆ ಮಾಡಲು 2000?
20.
25ರಾ?
ಹೌದು.
ಓಕೆ ಸರ್, ಒಳಗಡೆ ಗಾಡಿಗೆ interior, power steering, power window, AC work, music system ಇತ್ತು ಇವು ಇದ್ದಿದ್ದೇ, ಹೌದಾ?
ಮ್ಯೂಸಿಕ್ ಸಿಸ್ಟಮ್ ಇದೆ. Two power window. Leather seat cover ಇದೆ ಸರ್.
ಟೂ ಪವರ್ ವಿಂಡೋ, ಫ್ರಂಟ್ ಅಷ್ಟೇ ಬರುತ್ತಾ?
ಹೌದು, ಫ್ರಂಟ್ ಅಷ್ಟೇ ಬರೋದು.
ಓಕೆ ಸರ್, ನಿಮ್ಮ ಕಡೆಯಿಂದ ಮತ್ತೆ ಇವಾಗ ಕಂಪ್ನಿ ಫಿಟೆಡ್ ಅಲ್ಲದೆ ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನು ಮಾಡಿಸಿಲ್ಲ ಸರ್, ರಿಮೋಟ್ ಸಿಸ್ಟಮ್ ಇದೆ. ಅಷ್ಟೇ, ಇನ್ನೇನು ಬೇರೆ ಏನು ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ.
ಓಕೆ, ಸೆಂಟ್ರಲ್ ಲಾಕ್ನು ಇರ್ಬೋದು?
ಹೌದು.
ಓಕೆ, ಹಿಂದೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಏನು ಎಕ್ಸ್ಟ್ರಾ ಫಿಟೆಡ್ ಇಲ್ಲ?
ಏನಿಲ್ಲ ಸರ್.
ಓಕೆ, ಕಂಪ್ನಿ ಫಿಟೆಡ್ ಏನಿದೆ ಅದೆಲ್ಲ ವರ್ಕಲ್ಲೇ ಇದೆ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್?
5,50,000.
5,50,000?
ಹೌದು ಸರ್.
ಓಕೆ ಸರ್, ಇದು ಪ್ಯೂರ್ ಡೀಸೆಲಲ್ಲಿ ಮಾತ್ರ, ಡೀಸೆಲ್ ವೇರಿಯಂಟ್ ಅಲ್ಲ ಇದು?
Diesel variant sir.
Okay sir, ಏನು ಕೊಡ್ತಿದ್ರಿ ಸರ್ ಮೈಲೇಜ್ ನಿಮ್ಮ ಕೈಯಾಗ?
2022.
ಹ್ಞೂ, ಓಕೆ. 5,50,000ದಾಗ ಏನು ನೆಗೆಶ್ಬಲ್ ಇರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಯೂಟ್ಯೂಬ್ ಕಡೆಯಿಂದ ಬಂದು, ನಿಮ್ಮ ಕಡೆಯಿಂದ ಬಂದು, ನಿಮ್ಮ ಚಾನಲ್ ಕಡೆಯಿಂದ ಒಂದು 10-20 ತೌಸಂಡ್ವರೆಗೂ ಡಿಸ್ಕೌಂಟ್ ಇರುತ್ತೆ ಸರ್.
ಓಕೆ. ಓಕೆ ಓಕೆ, ₹20,000 ನೆಗೆಶ್ಬಲ್ ಮಾಡ್ಕೊಂಬಿಟ್ಟು ಒಂದು 5,30,000 ಕೊಡಕ್ಕೆ ರೆಡಿ ಇದೆ ರೀ.
ರೀಸನಬಲ್ ಇದೆ. ಹೌದು ಸರ್, ಫುಲ್ ಕ್ಯಾಶ್ ಸರ್. ಇನ್ನೂ ಒಂದು 10,000 ನೆಗೋಷಿಯಬಲ್ ಕೊಡ್ತೀವಿ.
ಫುಲ್ ಕ್ಯಾಶ್ಗೆ ಆದರೆ ಇನ್ನೂ ₹10,000 ನೆಗೆಶ್ಬಲ್ ಮಾಡ್ಕೊಂಡು ಕೊಡ್ತೀರಾ?
ನೆಗೋಷಿಯಬಲ್ ಮಾಡಿಕೊಡ್ತೀವಿ.
5.20ಕ್ಕೆಲ್ಲ ಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಅಂದರೆ ಏನು ಲೋನ್ ಕೂಡ ಅವೈಲೇಬಲ್ ಇದೆಯಾ ನಿಮ್ಮ ಹತ್ರ?
ಅವೈಲೇಬಲ್ ಇದೆ ಸರ್, ಮಾಡಿಸ್ಕೊಡ್ತೀವಿ ನಾವೇ, all over Karnataka.
All over Karnataka, ಯಾವ ಕಡೆಯಿಂದ, ಕರ್ನಾಟಕದಿಂದ ಎಲ್ಲಿಂದ ಬಂದರೂ ಕೂಡ?
ಹ್ಞೂ, ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಅವ್ರ ಸಿಬಿಲ್ ಸ್ಕೋರ್ ಮ್ಯಾಗೆ ಡಿಪೆಂಡ್ ಆಗಿರುತ್ತೆ.
ಹೌದು.
ಓಕೆ ಸರ್, ನೋಡಿ, ಫುಲ್ ಕ್ಯಾಶ್ಗಾದರೂ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೆಗೆಶ್ಬಲ್ ಮಾಡಿಕೊಡಿ. ಲೋನ್ Party ಯಾರಾದರೂ ಬಂದರೆ ಅವ್ರಿಗೂ ನೆಗೆಶ್ಬಲ್ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
Okay. Okay sir.
Okay sir, ಇದು ಗಾಡಿ ಇರುವಂಥ ಲೊಕೇಶನ್ನು?
ಬೆಂಗಳೂರು ನಿಯರ್ ರಾಜ್ಕುಮಾರ್ ಸಮಾಧಿ, ಲಗ್ಗೆರೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿ ಇದು ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.
Welcome.